ಸ್ನಾನ ಗೀನ ಮಾಡ್ಕೋಬೇಕಾದ್ರೆ ಅದು ನಾವು ನೋಡ್ಕೊಳಕ್ಕಾಗ್ತಿರಲ್ಲ, ನಮ್ಗದು ಎಷ್ಟು ಇದ ಅಸಹ್ಯ ಅನ್ನಿಸ್ತಿರುತ್ತೆ. ಲೈಕ್ ಇವಾಗ ಹೆಂಗಂದರೆ ಒಂದು ಕಂಪ್ಲೀಟ್ ಒಂದು ಹೆಣ್ಣಾಗಿ ಪರಿವರ್ತನೆ ಆಗ್ಬೋದು ನಾವು. ಹೋದ ತಕ್ಷಣ ಎಲ್ಲ ಫಾರ್ಮ್ ಎಲ್ಲ ಫಿಲ್ ಮಾಡಬೇಕು, ಎಲ್ಲ ಇರುತ್ತೆ. ಹಿಂಗೆ ಸತ್ತೋದ್ರೆ ಯಾರೂ ಹೊಣೆ ಅಲ್ಲ ಅನ್ನೋ ಥರ. ಇಲ್ಲ, ಹಾರ್ಮೋನ್ಸ್ ತಗೋತಿದ್ದೆ.
ಹಾಂ, ಹಾರ್ಮೋನ್ಸ್ ಅಂದ್ರೆ ಏನು ಪ್ರೋಸೆಸ್ ಅದು?
ಹಾರ್ಮೋನ್ಸ್ ತಗೋಬೇಕಂದ್ರೆ ಸ್ವಲ್ಪ.
ಏನದು ಆ್ಯಕ್ಚುಲಿ ಹಾರ್ಮೋನ್ಸ್ ಅಂದ್ರೆ?
ಸೊ ಹಾರ್ಮೋನ್ಸ್ ಅಂದರೆ ಎಕ್ಸಾಂಪಲ್ ಇವಾಗ ಬಟ್ ಒಬ್ಬ ವ್ಯಕ್ತಿ ಟ್ರಾನ್ಸ್ಜೆಂಡರ್ ಆಗಿ ಫೀಲ್ ಮಾಡ್ತಿದ್ದಾನೆ, ಒಂದು ಭಾವನೆ ಒಂದು ಹುಡುಗಿಯಾಗಿ ಫೀಲ್ ಮಾಡ್ತಿದ್ದಾರೆ ಅಂತಂದರೆ ಅವರು ಹೋಗಬೇಕಾಗಿರೋದು first psychiatrist
Psychiatrist.
psychiatrist So ಅವ್ರ ಹತ್ರ ಹೋದ ತಕ್ಷಣ ಸೊ ಅವರು ನಿಮ್ಮ ಜರ್ನಿನ ಕೇಳ್ತಾರೆ.
ಯಾವ ಸೈಕ್ಯಾಟ್ರಿಸ್ಟ್ ಆದ್ರೂ ಅಥವಾ ಇದು ಒಂದು ಪರ್ಟಿಕ್ಯುಲರ್ ಇಂಥವರೇ ಇದ್ದಾರೆ ಅಂತ?
ಅಂದರೆ ಲೈಕ್ ನೀವು ಮೇಲ್ ಟು ಫಿಮೇಲ್ ಆಗೋ ಒಂದು ಪ್ರಾಸೆಸ್ ಇದ್ದಾಗ ದೊಡ್ಡ ಹಾಸ್ಪಿಟ್ಲಲ್ಲಿ ಎಲ್ಲ ಹಾಸ್
ಈಗ ನೀವು ಈಗ ನೀವು ಓಕೆ, ಈಗ ನೀವು ಹುಡುಗನಿಂದ ಹುಡುಗಿ ಆಗಬೇಕು ಅಂತ ಅನ್ಕೊಂಡಾಗ ಈ ಟ್ರಾನ್ಸ್ಫಾರ್ಮೇಶನ್ ಏನಿತ್ತಲ್ಲ ಅದು ನಿಮ್ಗೆ ಯಾರನ್ನ ಕರ್ಕೊಂಡೋಗಿ ತೋರಿಸಿದ್ರು, ಪರಿಚಯ ಮಾಡಿಸಿದ್ರು, ಇಲ್ಲೇ ಈ ಟ್ರೀಟ್ಮೆಂಟ್ ತಗೋ ಅಂತ ಹೇಳಿದ್ರ, ಅಥವಾ ನೀವೇ?
ಹ್ಞೂ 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 ನಾನೇ ಖುದ್ದಾಗಿ ಹೋಗಿ ಕೇಳ್ತಿದ್ದೆ, ಹೆಂಗೆ ಮಾಡಿಸ್ಬೇಕು, ಹೆಂಗೆ ಆಗ್ಬೇಕು, ನಾನು ಹುಡುಗಿ ಆಗ್ಬೇಕು ಫಸ್ಟು, ಬೇಗ ಹೆಂಗೆ ಹೇಳಿ ಹೆಂಗೆ ಹೇಳಿ. ಆ ಕ್ರೇವಿಂಗ್ ಇರುತ್ತೆ, ಯಾವಾಗ ನಾವು ಬ್ಯೂಟಿಫುಲ್ಲಾಗಿ ಕಾಣಿಸ್ತೀವೇನೋ, ಯಾವಾಗ ಹತ್ತು ಜನ ನನ್ನ ಹುಡುಗಿಯಾಗಿ ನೋಡ್ತಾರೇನೋ, ಬ್ಯೂಟಿಫುಲ್ ಬಿಟ್ಬಿಡಿ, ಫಸ್ಟ್ ಹುಡುಗಿಯಾಗಿ ಅಕ್ಸೆಪ್ಟ್ ಮಾಡ್ಕೋತಾರೇನೋ,
ಅಂಡ್ ಎಲ್ಲದಕ್ಕಿಂತ ನಿಮ್ಮನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಂತೀರಲ್ಲ.
ಹಾಂ ಅದು ಅದು ಇಂಪಾರ್ಟೆಂಟ್ ಫಸ್ಟ್. ಸೊ ಅದು ಬೇಕಾಗಿತ್ತು, ಹಂಗಾಗಿ ನಾನು ಹುಡ್ಕೊಂಡು ಹೋದೆ.
ಈ ಹಾರ್ಮೋನ್ಸ್ ಅಂದ್ರೆ ಇಂಜೆಕ್ಷನ್ಸಾ?
ಇಂಜೆಕ್ಷನ್ಸು, ಟ್ಯಾಬ್ಲೆಟ್ಸು.
ಹಾ,
ಸೊ ಅದು ಪ್ರಾಸೆಸ್ ಇರುತ್ತೆ, ಇಷ್ಟು ಡೋಸೇಜ್ ತೊಗೋಬೇಕು, ಇಷ್ಟೇ ಮಾಡ್ಕೋಬೇಕು,
ಅದು ಎಷ್ಟು ದಿನ ಇರುತ್ತದು?
ಅದೆಲ್ಲ ಟೆಂಪ್ರರಿ ಆ್ಯಕ್ಚುಲಿ.
ಹ್ಮ್
ಸೊ ಅಂದರೆ ಲೈಕ್ ನಮ್ಗೆ ಆ ಪ್ರಾಸೆಸ್ಸಲ್ಲಿ ಗೊತ್ತಾಗ್ಬಿಡುತ್ತೆ ಒಂದು ಹೆಣ್ಣು ಎಷ್ಟು ಕಷ್ಟಗಳನ್ನ ಅನುಭವಿಸ್ತಾಳೆ.
ಹ್ಮ್ ಹ್ಮ್
ಈಗ ಎಕ್ಸಾಂಪಲು ಮಂತ್ ಆದ ತಕ್ಷಣ ಪೀರಿಯಡ್ಸ್ ಅಂತ ಆಗುತ್ತೆ ಹೆಣ್ಮಕ್ಳಿಗೆ. ಆ ಟೈಮಲ್ಲಿ ಒಂದು ಹೆಣ್ಣಿನ ಮನಸ್ಥಿತಿ ನೀವು ತುಂಬ ಅಂದರೆ ತುಂಬ ವೇರಿಯೇಷನ್ಸ್ ಇರುತ್ತೆ, ತುಂಬ ಮೈಂಡ್ ಫ್ಲಕ್ಚುಯೇಷನ್ ಇರುತ್ತೆ, ಲೈಕ್ ಅವ್ರಿಗೆ ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತೆ, ಒಂದ್ಸತಿ ಅಳ್ತಿರ್ತಾರೆ, ಒಂದ್ಸತಿ ಲೋನ್ಲಿ ಫೀಲ್ ಆಗ್ತಿರುತ್ತೆ. ಆ ಥರ ನಮಗೆ ಎವ್ರಿ ಡೇ ಆಗ್ತಿರುತ್ತೆ, ಎವ್ರಿ ಡೇ ಆ ಒಂದು ಟ್ರಾಮಾದಲ್ಲಿರ್ತೀವಿ ನಾವು.
ಹ್ಮ್ ಈ ಹಾರ್ಮೋನ್ಸ್ ತಗೊಳ್ಳೋದ್ರಿಂದ ಏನೇನೆಲ್ಲ ಚೇಂಜಸ್ ಆಗತ್ತೆ?
ಅದೇ ಫೇಸಲ್ಲಿ ಫೆಮಿನೈನ್ ಫೆಮಿನೈನ್ ಇದು ಬರುತ್ತೆ, ಬಿಯರ್ಡ್ ಹೋಗುತ್ತೆ, ಹಾಂ ಇದು ಹೇರ್ ಎಲ್ಲ ಹೋಗುತ್ತೆ, ಮತ್ತು ಬಾಡಿಲೂ ಚೇಂಜಸ್ ಆಗುತ್ತೆ.
ಅಂದ್ರೆ ಈಗ ಗಡ್ಡ ಮೀಸೆ ಬರಲ್ಲ, ಹಾ ಹಾ, ಅದು ಏರ್ ಹೋಗತ್ತೆ. ಹಾ ಹಾ, ಈಸ್ಟ್ರೋಜನ್ ಹಾರ್ಮೋನ್ ರಿಲೀಸ್ ಆಗತ್ತೆ ಅನ್ಸುತ್ತಲ್ಲ.
ಹೌದು ಹೌದು.
ಓಕೆ, ಈಗ ಹಾರ್ಮೋನ್ ಟ್ರೀಟ್ಮೆಂಟ್ಸ್ ಏನು ತೊಗೊತಿದ್ರಲ್ಲ, ತೊಗೊತಿರೋ ಟೈಮಲ್ಲಿ ನೀವೇ ಹೇಳಿದ್ರಿ ತುಂಬ ಮೂಡ್ ಸ್ವಿಂಗ್ಸ್ ಇರುತ್ತೆ ಅಂತ. ಯಾವುದಾದ್ರೂ ಒಂದು ಟೈಮಲ್ಲಿ ಅನಿಸ್ತಾ ಯಾಕೆ ಬೇಕಾಗಿತ್ತು ನನಗಿದು, ಬೇಡ ಅಂದರೆ? ಯಾಕಂದರೆ ಇವಾಗ ಸ್ವಲ್ಪ ಇವಾಗ ಖುಷಿಯಾಗಿರ್ತಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ಸ್ಯಾಡಾಗಿ ಕೂತ್ಕೋತಾರ, ಅಥವಾ ಮೋಸ್ಟ್ಲಿ ಫಿಸಿಕಲ್ ಪೇಯ್ನ್ ಕೂಡ ಇರ್ಬೋದು ಅಂತ ಅನ್ಸುತ್ತೆ.
ಹ್ಞೂ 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 ಹ್ಞೂ
ಹೆಂಗಿತ್ತು, how was that process
ಅದು ಇವಾಗಲೂ ಅಷ್ಟೇ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ, ಅಷ್ಟು ಒಂಥರ ಲೈಕ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು. ನಾನು ಇದರಲ್ಲಿ ಬಿ ಟಿ ಎಮ್ ಲೇಔಟ್ ಅಲ್ಲಿದ್ದೆ ಫಸ್ಟು. ನಾನು ನಾಯಿ ಸಾಕೊಂಡಿದ್ದೆ ಆ time B T ಎಮ್ಮಲ್ಲಿ, ಬೆನ್ಸಿ ಅಂತೇಳಿ, ಬೆನ್ಸಿ ಅದ್ರ ಜೊತೆಗೆ ಇರ್ತಿದ್ದೆ.
B T M ಲೇಔಟಲ್ಲಿ? ಬೆನ್ಸಿ.
ಅಂದರೆ ಲೈಕ್ ಎಷ್ಟು ಫೀಲ್ ಆಗುತ್ತಂದರೆ ಮಲ್ಕೊಂಡ್ರೆ ಮಲ್ಕೊಂಡೇ ಇರಬೇಕು, ಅಂದರೆ ಎಲ್ಲೂ ಹೋಗಿ ಮನ್ಸು ಬರ್ತಿರಲ್ಲ, ಡಿಪ್ರೆಷನ್ನು.
ಡಿಪ್ರೆಷನ್,
ಯಾ ಈಗ ಹತ್ತು ಜನ ಇದ್ರೂ ಹತ್ತು ಜನ ಇಲ್ಲ ಅಂತ ಅನ್ನೋ ಥರ ಫೀಲ್ ಆಗ್ತಿತ್ತು. ಕನೆಕ್ಟ್ ಆಗೋಕ್ಕಾಗ್ತಿರ್ಲಿಲ್ಲ, ಒಂಟಿತನ.
ಒಂಟಿತನ.
ಅದು ಎಷ್ಟು ಇದಂದರೆ ಲೈಕ್ ಜೀವನನೇ ಬೇಡಪ್ಪ ಅನ್ನೋಷ್ಟು ಫೀಲ್ ಆಗ್ತಿತ್ತು. ಅಂದರೆ ಲೈಕ್ ಇದೊಂದು ಜೀವನನ ಇದು, ಈ ಥರ ಬದುಕೋದು ಒಂದು ಜೀವನನ. ಲೈಕ್ ಯಾರಿಗೂ ಹೇಳಿಲ್ಲ, ಹಾರ್ಮೋನ್ಸ್ ತೊಗೋತಿದ್ದೆ, ಬಟ್ ನಮ್ಮ ಮನೆಯಲ್ಲೂ ಗೊತ್ತಿರಲಿಲ್ಲ ಇನ್ನೂ ಆ ಟೈಮಲ್ಲಿ. ತೊಗೋತಾ ಇರೋದು ತಪ್ಪೋ ಸರಿನೋ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
ಅಲ್ಲಿಗೆ ಹೋಗ್ಬೇಕಿತ್ತು, ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು.
ಅಂದರೆ ಲೈಕ್ ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರಲ್ಲ, ಸೊ ವೀಕ್ಲಿ ವೀಕ್ಲಿ ಇಂಜೆಕ್ಷನ್ ಸಿಗುತ್ತೆ.
ಹಾಂ ಹಾಂ.
ಬಟ್ ಆ ಟೈಮಲ್ಲಿ ಎಷ್ಟು ಇದಾಗುತ್ತಂದರೆ ಲೈಕ್ ಊರು ಬಿಟ್ಟು ಓಡೋಗ್ಬಿಡೋಣ, ಸುಮ್ಮನೆ ಯಾಕೆ ಜೀವನ ಬೇಕು, ಈ ಕಡೆನೂ ಅಲ್ಲ ಆ ಕಡೆನೂ ಅಲ್ಲ, ಒಂದು ಅದು ಹೇಳ್ಕೊಳಕ್ಕೆ ಆಗಲ್ಲ. ಅದನ್ನ ಅದನ್ನೇ ಹೇಳಿದ್ನಲ್ಲ, ಮೈ ಜುಮ್ ಅನ್ನತ್ತೆ ಇವಾಗ ಆ ಸಿಚುವೇಶನ್ಸ್ ಎಲ್ಲ ನೆನೆಸ್ಕೊಂಡು. ಇಷ್ಟೆಲ್ಲ ನಾನು ಪಾರಾಗಿ ಮಾ ಪಾರು ಮಾಡ್ಕೊಂಡು ಬಂದ ಈ ಒಂದು ಸ್ಥಾನಕ್ಕೆ ಬರಬೇಕಾದ್ರೆ ಏನು ಕಾರಣ ಆಯಿತು? ಓಕೆ, ನನ್ನ ನಾನೇನು ಮನಸ್ಥಿತಿ ಏನು ನನ್ನ ಸ್ಟ್ರಾಂಗ್ ಇತ್ತು, ಎಲ್ಲೂ ಕೆಟ್ಟ ದಾರಿ ತುಳಿಬಾರ್ದು, ಒಂದು ಒಳ್ಳೆ ದಾರಿ ತುಳ್ಕೊಂಡೆ ಏನೇ ಆಗಲಿ ಇದು ನನ್ನ ಜರ್ನಿ ನಾನೇ ಸೆಟ್ ಮಾಡಿಕೊಂಡು ನಾನೇ ಒಂದು ಒಳ್ಳೆ ಮಟ್ಟಕ್ಕೆ ಬರಬೇಕು.
ಈಗ ಹಾರ್ಮೋನ್ಸ್ ಆದಮೇಲೆ ನೀವು ಈಗ ನೀವು you not a transgender, ನೀವು ಅ ಟ್ರಾನ್ಸ್ ವುಮೆನ್ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅಂದರೆ ಈಗ ಗಂಡಾಗಿದ್ದಂತ ನೀವು ಬರೀ not only mentally physically ಕೂಡ ನೀವು ಹುಡುಗಿ ಆಗಿದ್ರ.
physically ಹೌದು.
ಈ ಪ್ರೋಸೆಸ್ ಈಗ ಈ ಸರ್ಜರಿ ಅಂತೆಲ್ಲ ಏನಿತ್ತಲ್ಲ, ಈ ಸರ್ಜರಿಗೆಲ್ಲ ಎಷ್ಟು ಖರ್ಚಾಗತ್ತೆ?
ಹ್ಞೂ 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 ಇದಕ್ಕೆಲ್ಲ ಆಗುತ್ತೆ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಬೇಕಾಗುತ್ತೆ.
ಹತ್ತರಿಂದ
ಹನ್ನೆರಡು ಲಕ್ಷ ಬೇಕಾಗುತ್ತೆ ಹಾರ್ಮೋನ್ಸ್ಗೆ ಬೇಕಾಗುತ್ತೆ ಆಲ್ಮೋಸ್ಟ್ ಒಂದು ಟೂ ಒನ್ ಒನ್ ಲ್ಯಾಕ್ ಆ ಥರ. ಸೊ ಅದಾದಮೇಲೆ ಸರ್ಜರಿ ಒಂದು ಸಿಕ್ಸ್ ಲ್ಯಾಕ್ಸು, ಮತ್ತು ಬೇರೆ ಬೇರೆ ಸರ್ಜರೀಸ್ ಇರುತ್ತೆ ಅಪ್ಪರದ್ದು. ಸೊ ಅಲ್ಲಿ ಅದೊಂದು ಟೂ ಲ್ಯಾಕ್ಸ್. ಸೊ ಆ ರೀತಿ ಮತ್ತೆ ಅದಾದಮೇಲೆ ಮತ್ತೆ ಅದಕ್ಕೆ ಪ್ರಿಕಾಷನ್ ತೊಗೊಳ್ಳೋದು, ಟ್ಯಾಬ್ಲೆಟ್ಸು.
ಅವಾಗೆಲ್ಲ ಅಲ್ಲ, ಹಣಕ್ಕೆಲ್ಲ ಏನು ಮಾಡ್ತಿದ್ರಿ ನೀವು ಅಷ್ಟು ದುಡ್ಡೆಲ್ಲ ಜೋಡು?
ನಂದು ಆ ಟೈಮಲ್ಲೆಲ್ಲ ನಾನು ಸೆಟ್ ಮಾಡ್ಕೊಂಬಿಟ್ಟಿದ್ನಲ್ಲ ಬಿಸ್ನೆಸ್.
ಅಂದರೆ ನೀವೇನು ದುಡಿತೀರಾ ಎತ್ತೋ ಎಲ್ಲ ಇದಕ್ಕೆ ಖರ್ಚು ಮಾಡ್ಬಿಡ್ತೀರ.
ನಾನು ಹಂಗೆ ಆಗಿದೆ ಆ್ಯಕ್ಚುಲಿ. ನಾವು ಅಮ್ಮಿನೂ ಇದೆ ಯಾವಾಗಲೇ ಕೇಳೋಕೆ ಕೇಳ್ತಿದ್ದೆ, ನಿನಗೆ ಇಟ್ಟಿರ್ತೀಯಲ್ಲ ಒಂದು ಒಂದು ಕೋಟಿ ಎರಡು ಕೋಟಿ ಥರ. ಅಂದರೆ ಇದು ಬರೀ ಸರ್ಜರಿ ಅಷ್ಟೇ ಅಲ್ಲ, ನಮ್ಮನ್ನು ಮತ್ತೆ ಮೇಂಟೈನ್ ಮಾಡ್ಕೋಬೇಕು. ಅಂದರೆ ಎಳ್ನೀರು ಕುಡಿಯುತ್ತಿರಬೇಕು ಡೈಲಿ ಒಂದೆರಡು, ಮತ್ತು ಒಳ್ಳೆ ಫುಡ್ ತಿಂತಿರ್ಬೇಕು, ಮತ್ತು ಕರೆಕ್ಟಾಗಿರೋ ಪ್ರೋಟೀನ್ ತೊಗೋತಿರ್ಬೇಕು.
ಹ್ಞೂ.
ಸುಮಾರಿದೆ ಇದರಲ್ಲಿ. ಒಂದ್ಸರಿ ಒಂದೊಂದು ಸತಿ ಏನಾಗುತ್ತೆ, ಬಾಡಿ ವೇರಿಯೇಷನ್ಸ್ ಇರುತ್ತೆ, ದಪ್ಪ ಆಗ್ಬಿಡ್ತಾರೆ ಸರ್ಜರಿ ಆದ ತಕ್ಷಣ ದಪ್ಪ ಆಗ್ಬಿಡ್ತಾರೆ ಒಬ್ಬೊಬ್ರು, ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು.
ಇವಾಗ ಸರ್ಜರಿ ಎಲ್ಲಾಗಿದ್ದು ನಿಮಗೆ? ಇವಾಗ ನಿಮಗೆ ಸರ್ಜರಿ ಎಲ್ಲಾಗಿದ್ದು ಆ ಪ್ರೋಸೆಸ್?
ನಂದು ಡೆಲ್ಲಿಲಾಗಿದ್ದು, ಡೆಲ್ಲಿಲಾಗಿರೋದು ಸರ್ಜರಿ.
ಹಾಂ,
ಲೈಕ್ ಒಳ್ಳೆ ಡಾಕ್ಟ್ರು, ಲೈಕ್ ಓಲ್ಮೇಕ್ ಅಂತೇಳಿ, ಸೊ ನನಗೇನು ಸರ್ಜರಿ ಆಗಿದೆ ಅಲ್ಲೇ ಮಾಡಿಸಿರೋದು. So is the best actually. ಅಲ್ಲೆಲ್ಲ ಫಾರಿನರ್ಸ್ ಎಲ್ಲ ಬಂದು ಮಾಡಿಸ್ತಾರೆ, ಕರೆಕ್ಟಾಗಿ ಗೈಡ್ ಮಾಡ್ತಾರೆ.
ಅಲ್ಲ, ಈಗ ನಾನು ಅವನಲ್ಲ ಅವಳು ಫಿಲಮಲ್ಲಿ ನೀವು ನೋಡಿದ್ರೆ ಆಂಧ್ರಲ್ಲಿ ಅನ್ಸುತ್ತೆ, ಆಂಧ್ರಲ್ಲಿ ಕಡಪ ಅನ್ನೋ ಒಂದು ಊರಿಗೆ ಇವರು ಹುಡುಗ ಅಂದರೆ ಹೀರೋ ಇದರಲ್ಲಿ ಹುಡುಗನಾಗಿದ್ದಂಥ ಹೀರೋ ಅಲ್ಲಿಗೆ ಹೋಗ್ತಾರೆ.
ಹ್ಞೂ ಹ್ಞೂ ಊರಲ್ಲಿ ಹೌದು,
ಆ ಡಾಕ್ಟ್ರ್ ಏನೋ ಅಂದರೆ ತುಂಬ ಜನಕ್ಕೆ ಒಂದು ಅಂದರೆ ಅವ್ರು ಏನು ಅಂದರೆ ಹಾಂ ನಿರ್ವಾಣ, ಆ ನಿರ್ವಾಣನ ಅದ್ರಲ್ಲಿ ಏನು ಅಂದರೆ ಗಂಡಲ್ಲಿ ಗಂಡಿಗಿರ್ತಕ್ಕಂಥ ಅಂದರೆ ಅವರ ಸೆಕ್ಷುವಲ್ ಆರ್ಗನ್ ಏನಿರುತ್ತಲ್ಲ ಅದು ಆರ್ಗನ್ನ ತೆಗೆದು ಬಿಡ್ತಾರೆ ತೆಗೆದು ಬಿಡ್ತಾರೆ ಅವರು ಮಂಗಳಮುಖಿ ಅಂತ, ಅಂದರೆ ಟ್ರಾನ್ಸ್ಜೆಂಡರ್ ಅಂತ ಹೇಳೋದು.
ನಿರ್ವಾಣ ಅಂತ ಹಾಂ ತೆಗೆದು ಬಿಡ್ತಾರೆ ಟ್ರಾನ್ಸ್ಜೆಂಡರ್ ಅಂತ.
ಬಟ್ ನೀವು ಟ್ರಾನ್ಸ್ ವುಮೆನ್ ಅಂತ ಏನು ಹೇಳ್ತಿರಲ್ಲ, ಇದೇ ಬೇರೆ ಪ್ರೊಸೀಜರ್. ಇದು
ಅಂದರೆ ಇದು ಹೆಂಗಂದರೆ ಇವಾಗ ಟೆಕ್ನಾಲಜಿ ತುಂಬ ಮುಂದೆ ಹೋಗ್ತಿದೆ. ಲೈಕ್ ಇವಾಗ ಹೆಂಗಂದರೆ ಒಂದು ಕಂಪ್ಲೀಟ್ ಒಂದು ಹೆಣ್ಣಾಗಿ ಪರಿವರ್ತನೆ ಆಗ್ಬೋದು ನಾವು. ಅಂದರೆ ಗರ್ಭಕೋಶ ಅಷ್ಟೇ ಇರಲ್ಲ ಹೊರತಾಗಿ ಬೇರೆ ಎಲ್ಲ ಆಲ್ಮೋಸ್ಟ್ ಒಂದು ಹುಡುಗಿಯಾಗಿ ಹಾಂ ಪ್ರಾಪರ್ ಒಂದು ಹೆಣ್ಣಿನ ಲೈಫ್ ಲೀಡ್ ಮಾಡ್ಬೋದು.
ಒಂದು ಹೆಣ್ಣಿನ ಲೈಫೇ ನೀವು ಲೀಡ್ ಮಾಡ್ಬೋದು. ಹಾಂ,
ನಮಗೆ ಅದೇ ಇದಿರಲ್ಲ ಅಷ್ಟೇ, ಒಂದು ಗರ್ಭಕೋಶ ಇರಲ್ಲ ಬಿಟ್ಟರೆ ಸೊ ಕಂಪ್ಲೀಟ್ ಹುಡುಗಿಯಾಗಿ ನಾವು ಜೀವನ ಮಾಡೋದು.
ಈಗ ಅಲ್ಲೆಲ್ಲ ಈಗ ಡೆಲ್ಲಿಲಿ ಹೋದಾಗ ಯಾಕಂದರೆ ಅದೆಲ್ಲ ಕೆಲವೊಂದು ಸಾರಿ ಕೆಲವೊಂದು ಸಾರಿ ಹೆಲ್ತ್ ರಿಸ್ಕ್ ತುಂಬಾ ಇರ್ಬೋದು.
ಹ್ಞೂ ಸೊ ಹಾಗೆ ಸಿಕ್ಕಾಪಟ್ಟೆ ಇರುತ್ತೆ. ಈಗ ಸರ್ಜರಿ ಅಂದರೆ ಸುಲಭ ಆಗಲ್ಲ ಅದು. ಈಗ ಸರ್ಜರಿ ಆದಮೇಲೆ ಆ ಪೇನು ಆ ಒಂದು ಎಷ್ಟಿರುತ್ತಂದರೆ ಎಲ್ಲ ಹಿಂಗೆ ಮಲ್ಕೊಂಡಿರ್ತೀವಿ, ಹಿಂಗೆ ಎಲ್ಲ ಎಲ್ಲ ಸ್ಟೇಟಿಂದ ಎಲ್ಲ ಕಡೆಯಿಂದ ಬಂದಿರ್ತಾರೆ, ಒಬ್ಬೊಬ್ರದ್ದು ಒಂಥರ ಸರ್ಜರಿ ಆಗಿರುತ್ತೆ.
ನೀವು ನೀವು ಹೋದಾಗ ನೀವು ಹೋದಾಗ ಅದು ಹೇಗೆ ನಡೀತು ಹೇಳಿ? ಎಷ್ಟು ಜನ ಹೋಗಿದ್ರಿ
ಆ್ಯಕ್ಚುಲಿ ಏನಾಯ್ತು ಅಂತಂದರೆ ನಾನು ಒಬ್ಬಳೇ ಹೋಗಿ ಹೋಗಿದ್ದು ಸರ್ಜರೀಸ್ಗೆಲ್ಲ ಡೆಲ್ಲಿಗೆ.
ಬೆಂಗಳೂರಿಂದ ಡೆಲ್ಲಿಗೆ?
ಯಾವಾಗಲೂ ನಾನು ಒಬ್ಬಳೇ ಹೋಗೋದು, ಏನೇ ಸರ್ಜರಿ ಏನೇ ಒಂದು ಇದು ಮಾಡ.
ಇದು ಅಮ್ಮಂಗೆ ಹೇಳಿದ್ರ, ಮನೇಲಿ ಹೇಳಿದ್ರ ಇದು?
ಮನೇಲಿ ಹೇಳಿದೆ, ಆಮೇಲೆ ನಮ್ಮ ಮಮ್ಮಿ ಒಪ್ಕೊಂಡ್ರಲ್ಲ.
ಹಾಂ,
ಸೊ ಅದಾದಮೇಲೆ ನಾನು ಹೋಗಿ ನಮ್ಮ ಮನೇಲಿ ಬೇಡ ಅಂದರು, ಬೇಡ ಹೆಂಗಿದ್ಯಾ ಹಂಗೆ ಇದ್ಬಿಡು, ನಾವು ಸಪೋರ್ಟ್ ಮಾಡ್ತೀವಿ ಹಾಗೆ ಹೇಗೆ ಅಂತ. ಇಲ್ಲ, ನಂಗೆ ಹೆಣ್ಣಾಗಬೇಕು, ಅದಕ್ಕೋಸ್ಕರ ನಿಮಗೆಲ್ಲ ಹೇಳಿದ್ದು ನಾನು, ಇಲ್ಲ ಅಂದರೆ ಹಂಗೆ ಇದ್ದು ನಾನು ಜೀವನ ಮಾಡ್ತಿದ್ನಲ್ಲ. ಸೊ ಏನೇ ಆಗಲಿ ಫೇಸ್ ಮಾಡ್ತೀನಿ ಅಂತೇಳಿ ಹೋಗಿದ್ದು ನಾನು. ಅವರೆಲ್ಲ ಬೇಡ ಬೇಡ ಅಂತಿದ್ರು, ಇಲ್ಲಿಂದ ಇಲ್ಲಿ ಹಿಂಗೆ ಬೇಡ ಅಂತಿದ್ದಾರೆ, ಅಲ್ಲಿ ಕರ್ಕೊಂಡು ಹೋದರೆ ಅದೆಲ್ಲ ಪೇನು, ಅದೆಲ್ಲ ಬೇರೆಯವ್ರದ್ದೆಲ್ಲ ನೋವು ಅಳ್ತಾ ಇರ್ತಾರೆ ನೋಡಿ, ಅದೆಲ್ಲ ನೋಡಿದರೆ ಬೇಡ ಅಂತಾರಂತ ನಾನು ಅಲ್ಲೇ ಬಿಟ್ಟು
ಸೊ ನಿಮ್ಮ ಜರ್ನಿ ಹೇಳಿ, ಇಲ್ಲಿಂದ ಹೋದ್ರಿ ಡೆಲ್ಲಿಗೆ,
ಡೆಲ್ಲಿಗೆ ಹೋದೆ. ಹೋದ ತಕ್ಷಣ ಡಾಕ್ಟ್ರ್ ಎಲ್ಲ ಕಾನ್ವರ್ಸೇಷನ್ ಆಗುತ್ತೆ, ಹೇಗೆ ಎತ್ತ ಹಿಂಗೆ ಯಾವ ಥರ ಬೇಕು, ಕೌನ್ಸ್ಲಿಂಗ್ ಮಾಡ್ತಾರೆ.
ಕೌನ್ಸಿಲಿಂಗ್ ಮಾಡ್ತಾರ?
ಸೊ ಅದಾದಮೇಲೆ ಒಬ್ಬರೇ ಬಂದ್ರ ಅಂತ ಒಬ್ಬರೇ ಹೋದ್ವಿ. ಅಲ್ಲಿ ನ್ಯಾನೀಸ್ ಕೊಟ್ಟಿರ್ತಾರೆ ನಮಗೆ, ನಮ್ಗೆ ಸಪೋರ್ಟಿಗೆ ಅಂತ, ಸಪೋರ್ಟು ನೋಡ್ಕೊಳ್ಳೋಕೆ ಕೇರ್ ಟೇಕರ್ ಥರ.
ನ್ಯಾನೀಸ್ ಅಂದರೆ ಒಬ್ಬರು ನೋಡ್ಕೊಳ್ಳೋಕೆ ಕೇರ್ ಟೇಕರ್ ಥರ
ಸೊ ಅಲ್ಲಿ ಅದೇ ಹೋದ ತಕ್ಷಣ ಎಲ್ಲ ಫಾರ್ಮ್ ಎಲ್ಲ ಫಿಲ್ ಮಾಡಬೇಕು, ಎಲ್ಲ ಇರುತ್ತೆ. ಹಿಂಗೆ ಸತ್ತೋದ್ರೆ ಯಾರೂ ಹೊಣೆ ಅಲ್ಲ ಅನ್ನೋ ಥರನೂ ಇರುತ್ತೆ.
ಹಂಗೂ ಬರ್ಸ್ಕೋತಾರೆ.
ಹೌದು, ಸರ್ಜರಿ ಆಗ್ಬೇಕಾ, ಏನಾದರೂ ಪ್ರಾಬ್ಲಮ್ ಆದರೂ ನಾವು ಹೊಣೆ ಅಲ್ಲ ಅನ್ನೋ ಥರನೇ ಬರ್ಸ್ಕೊಳ್ಳೋದು ಅದನ್ನು.
ಹಾಸ್ಪಿಟ್ಲ್ ನಾವು ರೆಸ್ಪಾನ್ಸಿಬಲ್.
ಎಲ್ಲ ಅಗ್ರಿ ಎಲ್ಲ ಅಗ್ರಿಮೆಂಟ್ ಇರುತ್ತೆ.
ಹ್ಞೂ
ಸತ್ರೂ ಏನು ಏನು ನಮ್ಮ ಜವಾಬ್ದಾರಿ ಇಲ್ಲ ಅನ್ನೋ ಥರನೇ ಇರುತ್ತೆ ಅದು ಅದ್ರಲ್ಲಿ ಅಗ್ರಿಮೆಂಟಲ್ಲಿ.
ಸೊ ಎಲ್ಲ ಸೈನ್ ಮಾಡಿ ಹೋಗ್ತೀವಿ. ನನ್ನ
ಆ ಸೈನ್ ಮಾಡಬೇಕಂದ್ರೆ Neethu, ನಿಮ್ಮ ಮೈಂಡ್, ನಿಮ್ಮ ಆ ನಿಮ್ಮ ಕ್ಷಣ, ಅಂದರೆ ನಿಮ್ಮ ತಲೆಯಲ್ಲಿ ಏನಿತ್ತು ಅವಾಗ?
ಹ್ಞೂ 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 ನಿಮ್ಗೆ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಸೈನ್ ಮಾಡಬೇಕಾದ್ರೆ ನನಗೆ ಕಣ್ಣೀರು ಬರ್ತಾಯಿತ್ತು.
What what is your mental state ನಿಮ್ಮದು?
ಅದು ದುಃಖದ ಕಣ್ಣೀರಲ್ಲ, ಸಂತೋಷದ ಕಣ್ಣೀರು. ಎಷ್ಟು ಖುಷಿ ಆಗ್ತಿತ್ತಂದರೆ, ನಾವು ಹೇಳಿದ್ರೆ ನಿಮ್ಗೆ ಫನ್ನಿ ಅನಿಸುತ್ತೆ, ಸ್ನಾನ ಗೀನ ಮಾಡ್ಕೋಬೇಕಾದ್ರೆ ಅದು ನಾವು ನೋಡ್ಕೊಳಕ್ಕಾಗ್ತಿರಲ್ಲ, ನಮ್ಗದು ಎಷ್ಟು ಇದ ಅಸಹ್ಯ ಅನ್ನಿಸ್ತಿರುತ್ತೆ. ಲೈಕ್ ಯಾವಾಗ ನಾವು ಒಂದು ಹೆಣ್ಣಾಗ್ತೀವಿ ಅನ್ನೋದೊಂದು ಆ ಫೀಲ್ ಇರುತ್ತೆ. ಆ ಟೈಮಲ್ಲಿ ನನಗೆ ಎಷ್ಟು ಖುಷಿಯಿಂದ ನಾನು ಸೈನ್ ಮಾಡಿದೆ, ಓಕೆ ಹೆಣ್ಣಾಗಬೇಕು, ಹೆಣ್ಣಾಗ್ತಿದ್ದೀನಿ, ನಾಳೆ ಆಗುತ್ತೆ ನನ್ನ ಸರ್ಜರಿ. ಸೊ ನಾವು ಬಂದ ತಕ್ಷಣ ಹಿಂಗೆ ಮಲ್ಕೊಂಡಿರ್ತೀವಿ, ಎಷ್ಟು ಫೀಲ್ ಆಗ್ತಿರುತ್ತಂದರೆ ಲೈಕ್ ಕಣ್ಣೀರು ಬರ್ತಿರುತ್ತೆ, ಬಟ್ ಆ ಸಂತೋಷದ ಕಣ್ಣೀರು, ಅದೇನೋ ಒಂದು ನಿರಾಳತೆ, ಒಂದೇನೋ ಒಂದು ಅನಸ್ತೇಷ್ಯ ಕೊಟ್ಟಿರ್ತಾರೆ.
ಅನಸ್ತೇಷ್ಯ ಕೊಟ್ಟಿರ್ತಾರೆ ಆ ಸರ್ಜರಿ ನಡೆಯೋ ಟೈಮಲ್ಲಿ.
ಅದು ಸ್ಟೆಪ್ ಬೈ ಸ್ಟೆಪ್ಪು ಕಡಿಮೆ ಆಗ್ತಾ ಬರ್ತಿರುತ್ತೆ ಪೇನ್. ಆಮೇಲೆ ಒಂದು ಒಂದು ದಿನ ಆದಮೇಲೆ ಪೇನ್ ಹೆಂಗಾಗುತ್ತಂದರೆ
ಎಷ್ಟು ದಿನ, ಎಷ್ಟೊತ್ತು ಪ್ರೋಸೆಸ್ ಇದು ಸರ್ಜರಿ?
ಅದು ಐದು ಅವರ್, ಫೈವ್ ಅವರ್ಸ್.
ಒನ್ ಐದು ಅವರ್ ಸರ್ಜರಿ ಒಬ್ಬರಿಗೆ?
ಹೌದು, ಸಿಗ್ಮಾಯ್ಡ್ ಅಂತಾರೆ ಅದಕ್ಕೆ, ಸಿಗ್ಮಾಯ್ಡ್ ಸರ್ಜರಿ. ಸಿಗ್ಮಾ ಕೋಲನ್ನ ಕಟ್ ಮಾಡಿ ಮಾಡೋದು. <laughs>
ಅಂದರೆ ಈ ಸರ್ಜರಿ ಐದು ಅವರ್ ನಡೆಯುತ್ತೆ.
ಹೌದು, ಐದು ಅವರ್ ಕಂಟಿನ್ಯೂಸ್ ಆಗಿ. ಸೊ ಅಲ್ಲಿ ಸರ್ಜರಿ ಆಗೋದು ಡೈಲಿ ಒಬ್ಬೊಬ್ಬರಿಗೆ ಒಂದೊಂದು ಒಂದೇ ಸರ್ಜರಿ ಆಗೋದಲ್ಲಿ.
ಬಟ್
ಮತ್ತು ಬೇರೆ ಬೇರೆ ನಾರ್ಮಲ್ ಸರ್ಜರಿ ಇಟ್ಕೊಂಡಿರ್ತಾರೆ, ಬಟ್ ಈ ಇದು ಮೇಜರ್ ಇಡೋದು ಅದೊಂದೇ ಇಟ್ಕೊಳ್ಳೋದು.
ಅಂದರೆ ಒಳಗೆ ಇಂಟರ್ನಲ್ ಆರ್ಗನ್ಸ್ ಜೊತೆ ಆಟ ಆಡ್ತಾರೆ ಅವರು.
ಹೌದು, ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಇದು, ಅದನ್ನು ಮಾಡಿಸ್ಕೊಂಡ್ರು.
ಸೊ ನಿಮಗೆ ಸರ್ಜರಿ ಆಯಿತು, ಆಮೇಲೆ ರೂಮಲ್ಲಿ ವಾರ್ಡಿಗೆ ಶಿಫ್ಟ್ ಮಾಡಿದರು.
ವಾರ್ಡ್ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡಿದ ತಕ್ಷಣ ಅದು ನಮಗೆ ಗ್ರ್ಯಾಜುಲಿ ಅದು ಕಡಿಮೆ ಆಗ್ತಾ ಬರುತ್ತೆ ಅದು ಅನಸ್ತೇಷಿಯಾ. ಒಂದು ಒಂದೂವರೆ ದಿನ ಆದಮೇಲೆ ಅದು ಪೇನ್ ಸ್ಟಾರ್ಟ್ ಆಗುತ್ತೆ. ಪೇನ್ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಕಿರ್ಚ್ತಾ ಇರ್ಬೇಕು, ಕಿರ್ಚ್ತಾ ಇರ್ತೀವಿ ಹಂಗೆ.
ಯಾಕಂದ್ರೆ
ಅದು ಇದು ಇದೆಲ್ಲ ಚೇಂಜ್ ಮಾಡ್ತಿರ್ತಾರೆ ಡಾಕ್ಟರ್ಸ್ ಎಲ್ಲ ಬಂದದ್ದು, ಡ್ರೆಸ್ಸಿಂಗ್ ಎಲ್ಲ ಚೇಂಜ್ ಮಾಡ್ತಾರೆ. ಅವಾಗಂತೂ ಜೀವ ಹೋದಂಗೆ ಆಗ್ತಿರುತ್ತೆ. ಬಟ್ ಅದರಲ್ಲಿ ಒಂದು ಸುಖ ಇರುತ್ತೆ, ಅದು ಹೇಳೋಕ್ಕಾಗಲ್ಲ ಅದನ್ನೆಷ್ಟು. ನನ್ನ ಅದೊಂಥರ ಫೀಲ್ ಹೆಂಗಿರುತ್ತೆ ಅಂದರೆ, ಓಕೆ ಆಯಿತು, ನಾನು ಮಾಡಿಬಿಟ್ಟೆ, ನಾನು ಏನು ಅಂದ್ಕೊಂಡೆ ಅದು ಸಾಧನೆ ಆಯಿತು. ಅಲ್ಲೇ ಒಂದು ನಮ್ಗೆ ಹೆಂಗಂದರೆ ಅಚೀವ್ಮೆಂಟ್, ಅಲ್ಲೇ ಅಚೀವ್ಮೆಂಟ್ ಮಾಡಿದ್ವಿ ಅನ್ನೋ ಥರ ಒಂದು ಫೀಲ್ ಆಗ್ತಿರುತ್ತೆ ನಮ್ಗೊಬ್ಳಿಗೆ ಅಲ್ಲ, ಎಲ್ಲ ಟ್ರಾನ್ಸ್ಜೆಂಡರ್ಸ್ಗಳಿಗೂ.
ಅದು ಆ್ಯಕ್ಚುಲಿ ಹೇಳಬೇಕಾದ್ರೆ ನಿಮಗೆ ಇನ್ನೊಂದು ಜನ್ಮ.
ಇನ್ನೊಂದು ಜನ್ಮ ಅದು, ಮರುಹುಟ್ಟು ಥರ. ಅದು ಹೆಂಗಂದ್ರೆ ಅದು ನಾವಾಗೆ ಪಡ್ಕೊಂಡಿರೋಂಥ ಜನ್ಮ, ಅದು ನಾವಾಗೆ ನಾವು ಹುಟ್ಟಿರುವಂಥ ಜನ್ಮ ಅದು. ಅದು ಹೆಂಗಂದ್ರೆ ಆ ಒಂದು ಕರೇಜ್ ಯಾರಿಗೂ ಬರಲ್ಲ ಬಿಡಿ. ಆ ಒಂದು ಕರೇಜ್, ಆ ಒಂದು ಕಾನ್ಫಿಡೆನ್ಸು ಆಗುತ್ತೆ ಮಾಡ್ತೀವಿ ಅನ್ನೋದೊಂದು ಆ ಒಂದು ಕರೇಜೇ ಮೇ ಬಿ ಇಲ್ಲಿವರೆಗೂ ಕರ್ಕೊಂಬಂದಿರೋದು ನನಗೆ. ಎಲ್ಲರ ಹತ್ರ ಇರುತ್ತೆ ಅದು, ಎಲ್ಲ ಟ್ರಾನ್ಸ್ಜೆಂಡರ್ಸ್ ಎಲ್ಲ ಟ್ರಾನ್ಸ್ ವುಮೆನ್ ಹತ್ರನೂ ಇರುತ್ತೆ.
ಅದನ್ನು ಅದೇ ಫ್ಯಾಮ್ಲಿ ಒಪ್ಕೊಂಡಾಗ ಇನ್ನೂ ಅದು ಅಪ್ಲಿಫ್ಟ್ ಆಗುತ್ತೆ. ಫ್ಯಾಮ್ಲಿ ಒಪ್ಕೊಂಡಾಗ ಓಕೆ ನಮ್ಮ ಫ್ಯಾಮ್ಲಿ ಇದೆ, ಅದು ಆ ಒಂದು ಸ್ಟೇಟಸ್ ಹಂಗೆ ಬರುತ್ತೆ.
ಈಗ ನೀವು ಅವಾಗ ಡೆಲ್ಲಿಗೆ ಸರ್ಜರಿಗೆ ಹೋದಾಗ ಅಕ್ಕಪಕ್ಕ ಬೇರೆಯವರು ಪರಿಚಯ ಆಗಿರ್ತಾರಲ್ಲ ನಿಮಗೆ, ಅವ್ರಿಗೆ ಅಂದರೆ ಎಲ್ಲನೂ ಸಕ್ಸಸ್ ಆಗತ್ತೆ ಅಂತನಾ ಅಥವಾ ಹೇಗದು?
ಹ್ಞೂ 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 ಎಲ್ಲ ಸಕ್ಸಸ್ ಆಗಲ್ಲ. ಸೊ ನಾನು ಹೋದಾಗ ಒಂದೆರಡು ಫೇಲ್ ಆಗಿತ್ತು. ಸೊ ಅವ್ರದ್ದು ಏನಾಗುತ್ತೆ ಅಂದರೆ ಅದಕ್ಕೆ ಆದಂಥ ಪ್ರೊಸೀಜರ್ ಇರುತ್ತೆ. ಸ್ಮೋಕ್ ಮಾಡಬಾರ್ದು, ಡ್ರಿಂಕ್ಸ್ ಮಾಡಬಾರ್ದು. ಒಬ್ರು ಏನು ಮಾಡಿಬಿಡ್ತಾರೆ, ಸ್ಮೋಕು ಡ್ರಿಂಕ್ಸ್ ಮಾಡಿ ನೆಕ್ಸ್ಟ್ ಡೇನೇ ಸರ್ಜರಿಗೆ ಬಂದುಬಿಟ್ಟಿರ್ತಾರೆ.
ಸರ್ಜರಿ ಬಂದ್ಬಿಟ್ಟು ಓಕೆ.
ಸೊ ಅಲ್ಲಿ ಡಾಕ್ಟ್ರ್ ಹೇಳಿರ್ತಾರೆ ಕ್ಲೀನಾಗಿ ಅದೆಲ್ಲ ಮಾಡಬಾರ್ದು ಅಂತ. ಸೊ ಅವ್ರು ಮಾಡ್ಕೊಂಬಿಟ್ಟಿರ್ತಾರೆ. ಅವಾಗ ಅದು ಫೇಲ್ಯೂರ್ ಆಗಿ ಅವಾಗ ಅಳ್ತಿರ್ತಾರೆ ಅವರು, ಅಯ್ಯೋ ಹಾಗೆ ಹಿಂಗೆ ಅಂತ. ಅಂದರೆ ಫೇಲ್ಯೂರ್ ಅಂದರೆ ಆ ಥರ ಇರಲ್ಲ, ಒಂದು ಹೆಣ್ಣಾಗಲ್ಲ, ಕಂಪ್ಲೀಟ್ ಹೆಣ್ಣಾಗೋಕ್ಕಾಗಲ್ಲ ಅವರು.